ನಮ್ಮ ಜೊತೆಗೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ C E O Suma ಅವರಿದ್ದಾರೆ. ಈ ಒಂದು ಬ್ಯಾಂಕ್ನ ವಿಲೀನ ಪ್ರಕ್ರಿಯೆ ಏನಿದೆ, ಇದರಲ್ಲಿ ಸಾಕಷ್ಟು ಜವಾಬ್ದಾರಿಯನ್ನು ಅವರು ನಿರ್ವಹಿಸ್ತಾ ಇದ್ದಾರೆ. ಮೇಡಮ್, ಮೊದಲನೇದಾಗಿ ಈ ಕಾಸ್ಮೋಸ್ ಬ್ಯಾಂಕ್ ಏನಿದೆ, ಇದರ ಸ್ಟ್ರೆಂತ್ ಏನು? ಇದರಿಂದ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಈಗಿರುವಂಥ ಗ್ರಾಹಕರಿಗೆ ಯಾವ ರೀತಿ ಒಂದು ಅನುಕೂಲ ಆಗುತ್ತೆ?
Cosmos Cooperative Bank is a multi stated schedule cooperative bank. ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪನೆ ಆಗಿದೆ. ನೂರ ಹದಿನೇಳು ವರ್ಷ ಇತಿಹಾಸ ಇರೋ ಬ್ಯಾಂಕು. ಒಟ್ಟು ನೂರ ಎಪ್ಪತ್ತು ಬ್ರ್ಯಾಂಚಸ್ ಇದೆ ಅದರದ್ದು, ಏಳು ರಾಜ್ಯಗಳಲ್ಲಿದೆ. ಆಮೇಲೆ ಅವರು ಇದುವರೆಗೂ as on thirty one three twenty ತ್ರೀಗೆ ಮೂವತ್ತು ಸಾವಿರ ಕೋಟಿ ಬಿಸ್ನೆಸ್ ಇದೆ ಅವ್ರದ್ದು. ಅದರಲ್ಲಿ ಹದಿನೇಳು ಸಾವಿರ ಕೋಟಿಯಷ್ಟು ಡೆಪಾಸಿಟ್ಸು, ಹದಿಮೂರು ಸಾವಿರ ಕೋಟಿಯಷ್ಟು ಅಡ್ವಾನ್ಸಸ್ ಇದೆ. ಮತ್ತು ನೆಟ್ ಪ್ರಾಫಿಟ್ ಅವರು ಇನ್ನೂರೈವತ್ತೊಂದು ಕೋಟಿ ಮಾಡಿದ್ದಾರೆ. ಗ್ರಾಸ್ ಪ್ರಾಫಿಟ್ಟು ಐನೂರು ಚಿಲ್ಲರೆ ಇದೆ. ಸ್ಟ್ರೆಂತ್ ಚೆನ್ನಾಗಿದೆ. ಒಟ್ಟು ಎರಡು ಸಾವಿರದ ಎಂಟುನೂರು ಸ್ಟಾಫ್ಗಳು ಆ್ಯಸ್ ಆಫ್ now ಇದ್ದಾರೆ ಅಲ್ಲಿ.
ಸೊ ಇಲ್ಲಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಈಗ ಸಿಬ್ಬಂದಿ ಏನಿದ್ದಾರೆ, ಅವರು ಕೂಡ ಕಂಟಿನ್ಯೂ ಆಗ್ತಾರೆ.
ಅವರು ಕಂಟಿನ್ಯೂ ಆಗ್ತಾರೆ ಅಲ್ಲಿ. ಯಾರನ್ನೂ ಅವರೇನು ತೆಗೆಯಲ್ಲ. ಅಷ್ಟು ಜನನೂ ಆ್ಯಸ್ it is ನಾವು ಕಂಟಿನ್ಯೂ ಆಗ್ತೀವಿ.
ಇದ್ರ ಜೊತೆಗೆ ಈಗ ಏನು ಎಕ್ಸಿಸ್ಟಿಂಗ್ ಡೆಪಾಸಿಟರ್ಸ್ ಇದ್ದಾರೆ, ಇರುವಂಥ ದುಡ್ಡು ಏನಿದೆ ಅದು ಸೇಫ್ ಆಗಿರುತ್ತೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಈ ಕೋಆಪರೇಟಿವ್ ಬ್ಯಾಂಕಲ್ಲಿ ದುಡ್ಡಿಟ್ಟವ್ರಿಗೆ ಅದೊಂದು ಆತಂಕ ಇರುತ್ತೆ. ಈಗ ಬ- ನೀವು ಆ, ಬೇರೆ ಬೇರೆ ಅಕ್ಕಪಕ್ಕದ ಬ್ಯಾಂಕ್ಗಳನ್ನು ನೋಡಿದರೆ ಸಾಕಷ್ಟು ಜನ ದುಡ್ಡಿಟ್ಟು ಕಳ್ಕೊಂಡಿದ್ದಾರೆ. ಸೊ ಇಲ್ಲಿ ಇರುವಂಥ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಡೆಪಾಸಿಟರ್ಸ್ ಏನಿದ್ದಾರೆ, ಅವ್ರು ಏನಾದರೂ ಇದರಲ್ಲಿ ಆತಂಕ ಪಡುವಂಥದ್ದು ಅಥವಾ ಅವ್ರ ಆತಂಕ ದೂರ ಆಗುವಂಥದ್ದು ಏನಾದರೂ ಇದೆಯಾ?
ಇಲ್ಲ ಸರ್, ಅವರು ಡೆಪಾಸಿಟರ್ಸು ಏನೂ ಆತಂಕ ಪಡೋ ಇದು ಬರೋದಿಲ್ಲ ಸರ್.
ಹ್ಞೂ ಸೊ ಎಲ್ಲ ಸೇಫ್ ಆಗಿರುತ್ತೆ.
ಅವರ ಡಿಪಾಸಿಟ್ ಎಲ್ಲ ಫುಲ್ ಸೇಫ್ ಸೇಫ್ ಆಗುತ್ತೆ.
ಸೊ ಅವ್ರ ಡೆಪಾಸಿಟ್ಟು, ಅವರ ಪ್ರಿನ್ಸಿಪಲ್ ಅಮೌಂಟು, ಅವ್ರ ಇಂಟ್ರೆಸ್ಟು ಎಲ್ಲ.
ಎಲ್ಲ ಪ್ರಿನ್ಸಿಪಲ್ ಅಮೌಂಟ್ ಸೇಫ್ ಆಗಿರುತ್ತೆ ಸರ್ ಅವ್ರದ್ದು.
ಸೊ
ಬಡ್ಡಿನೂ ನೆಕ್ಸ್ಟು ಅವರೇನು ಬ್ಯಾಂಕ್ ಮರ್ಜ್ ಮಾಡ್ಕೊಂಡ್ಮೇಲೆ ಯಾವ ಥರ ಡಿಸೈಡ್ ಮಾಡ್ತಾರೋ ಅದೇ ಥರ ಬಡ್ಡಿ ಕೊಡ್ತಾರೆ ಸರ್.
ಇಲ್ಲಿ ಕಾಸ್ಮೋಸ್ ಬ್ಯಾಂಕ್ ಜೊತೆಗೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ವಿಲೀನ ಆಗ್ತಾ ಇದೆ. ಇದರಿಂದ ಒಟ್ಟಾರೆ ಗ್ರಾಹಕರಿರ್ಬೋದು, ಸಿಬ್ಬಂದಿ ಇರ್ಬೋದು, ಆ, ಎಲ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.